ನವೆಂಬರ್ 9ರ ಭಾನುವಾರದಂದು ಜಿಲ್ಲಾ ಪತ್ರಕರ್ತರ ಸಂಘದ ಭವನದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯು ನಡೆಯಲಿದ್ದು, ಬಹುನಿರೀಕ್ಷಿತ ಚುನಾವಣೆಗೆ ಸಕಲ ಸಿದ್ಧತೆಗಳು ಪೂರ್ಣಗೊಂಡಿದ್ದು, ಗೌಪ್ಯ ಮತದಾನದ ಪಾವಿತ್ರ್ಯವನ್ನು ಎತ್ತಿ ಹಿಡಿಯೋಕೆ ಪತ್ರಕರ್ತರ ಚುನಾವಣಾ ಆಡಳಿತವು ಬದ್ಧವಾಗಿದೆ ಅಂತ ಜಿಲ್ಲಾ ಚುನಾವಣಾಧಿಕಾರಿ ರಾಜೇಶ್ ಮತ್ತು ಮೋಹನ್ ಕುಮಾರ್ ತಿಳಿಸಿದರು. ಪತ್ರಕರ್ತರ ಸಂಘದ ಚುನಾವಣೆ ಶಾಂತಿಯುತವಾಗಿ ಸಂಪೂರ್ಣ ಗೌಪ್ಯ ಮತದಾನದ ಮೂಲಕ ನಡೆಯಲಿದೆ. ಯಾವುದೇ ಅನಿಷ್ಟ ಪ್ರಭಾವಕ್ಕೆ ಅವಕಾಶ ನೀಡದೆ ಮತದಾರರು ಆತಂಕವಿಲ್ಲದೆ ತಮ್ಮ ಹಕ್ಕನ್ನು ಚಲಾಯಿಸಬಹುದು ಅಂತ ಚುನಾವಣಾಧಿಕಾರಿಗಳು ರಾಜೇಶ್ ಮತ್ತು ಮೋಹನ್ ಕುಮಾರ್ ಭರವಸೆಯನ್ನ ನೀಡಿದರು.
ರಾಜ್ಯಾದ್ಯಂತ ನಮ್ಮ ಪತ್ರಕರ್ತರ ಸಂಘದ ಚುನಾವಣೆ ನಡೀತಾ ಇರೋದು ಎಲ್ಲರಿಗೂ ಗೊತ್ತಿದೆ. ಅಂದರೆ ಸಮಯ 9ರಿಂದ 3 ಗಂಟೆವರೆಗೂ ಇತ್ತು. ಆದರೆ ಎಲ್ಲ ಅಭ್ಯರ್ಥಿಗಳು ಕಾರ್ಯಕಾರಿಗೆ ಎಲ್ಲ ಚುನಾವಣೆ ನಡೀತಾ ಇರೋದ್ರಿಂದ 8ರಿಂದ 3 ಗಂಟೆವರೆಗೂ ಮತದಾನ ನಡೆಯುತ್ತೆ. ಮತದಾನ ನಂತರ 5, 5:30ವರೆಗೂ ಎಣಿಕೆ ಆಗ್ಬೋದು ಅಂದ್ಕೊಂಡಿದ್ದೀನಿ. ಆದರೆ ಅದು ಎಷ್ಟೊತ್ತಾದರೂ ಆ ನಂತರದ ಎಣಿಕೆ, ಮತದಾನ ಮುಗಿದ ತಕ್ಷಣ ಎಣಿಕೆ ಪ್ರಾರಂಭ ಆಗುತ್ತೆ. ಆದರೆ ಗೊಂದಲದಲ್ಲಿ ಕೆಲವು ಮತದಾರರು ಇದ್ದಾರೆ ಅಂತ ಗೊತ್ತಾದ್ರಿಂದ ಆ ಗೊಂದಲ ನಿವಾರಣೆಗೋಸ್ಕರ ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಏನಕ್ಕೆ ಅಂದರೆ ಮತ ಮಾಡಿದ್ರೆ, ಮತ ಹಾಕಿದ್ರೆ ಬೇರೆಯವ್ರಿಗೆ ಗೊತ್ತಾಗುತ್ತೆ, ಅದು ಇದು ಅಂತೇಳಿ ಗೊಂದಲದಲ್ಲಿ ಇದ್ದಾರೆ. ಆ ರೀತಿ ಗೊಂದಲ ಯಾರಿಗೂ ಬೇಡ. ಎಲ್ಲ ಧೈರ್ಯವಾಗಿ ಬಂದು ಮತ ಚಲಾವಣೆ ಮಾಡಬೇಕು. 100ಕ್ಕೆ 100% ಮತ ಚಲಾವಣೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶ, ನಮ್ಮ ಆಸೆ. ಹಾಗಾಗಿ ಯಾರಿಗೆ ಮತದಾನ ಹಾಕಿದ್ರು 100ಕ್ಕೆ 100% ನಾವು ಗ್ಯಾರಂಟಿ ಕೊಡ್ತೀವಿ. ಬೇರೆ ಯಾರಿಗೂ ಗೊತ್ತಾಗಲ್ಲ. ಗೌಪ್ಯ ಮತದಾನಕ್ಕೆ ಎಷ್ಟು ಮಹತ್ವ ಇದೆಯೋ ನಮ್ಮ ಪ್ರಜಾಪ್ರಭುತ್ವದಲ್ಲಿ, ಅದನ್ನು ನಾವು ಉಳಿಸ್ತೀವಿ. ಧೈರ್ಯವಾಗಿ ಬಂದು ಎಲ್ಲ ಮತದಾರರು, ನಮ್ಮ ಪತ್ರಕರ್ತರ ಸಂಘದ ಸದಸ್ಯ ಮತದಾರರುಗಳು ಬಂದು ಧೈರ್ಯವಾಗಿ ಮತದಾನ ಮಾಡಿ ಸಂಘನ ಉಳಿಸ್ಬೇಕು ಅಂತೇಳಿ ನಮ್ಮ ಕಳಕಳಿ ಮನವಿ ಅಷ್ಟೇ, ಇನ್ನೇನಿಲ್ಲ. ಕೆಲವು ಸೂಚನೆಗಳಿದೆ ಮತ ರೂಮುಗಳಿಗೆ, ಅಂದರೆ ಮತ ಇನ್ನು ಕೊಠಡಿಗೆ ಬರುವಾಗ ಯಾರೇ ಪೆನ್ ತರಂಗಿಲ್ಲ, ಮೊಬೈಲ್ ತರಂಗಿಲ್ಲ, ಯಾವುದೇ ಕ್ಯಾಮ್ರಾ ಅಥವಾ ಕೂಲಿಂಗ್ ಗ್ಲಾಸ್, ಅದರಲ್ಲೆಲ್ಲ ಈಗ ಲೇಟೆಸ್ಟ್ ಆಗಿ ಕ್ಯಾಮ್ರಾಗಳು ಬರುತ್ತೆ, ಅದು ಯಾವುದನ್ನು ಇಟ್ಕೊಂಡು ಬರಂಗಿಲ್ಲ. ಜೇಬಿಂದ ಚೀಟಿ ತೆಗೆಯೋದಾಗ್ಲಿ ಅದೇನಾದ್ರು ನಮ್ಮ ಕಣ್ಮುಂದೆ ಕಾಣ್ತು ಅಂದರೆ ಸೈಡಿಗೆ ಕರಿತೀವಿ, ಬರಪ್ಪ ಈ ಕಡೆ ಅಂತ. ಆಮೇಲೆ ಚೆಕ್ ಮಾಡಿ ಮತದಾನ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅದಕ್ಕೆ ನೀವು ಅವಕಾಶ ಮಾಡಿಕೊಡ್ಬಾರ್ದು, ಅನುಮಾನ ಬರಂಗೆ ನಡ್ಕೋಬಾರ್ದು ಅಷ್ಟೇ. ಧೈರ್ಯವಾಗಿ ಬಂದು ಮತ ಚಲಾವಣೆ ಮಾಡಿ, ಅದು ನಮ್ಮ ಮನವಿ.
ಕ್ಯಾನ್ವಸ್ ಎಲ್ಲಿಂದ ಎಲ್ಲಿವರೆಗೂ ಮಾಡಬೇಕು?
ಈಗ ನಾಳೆ ಬೆಳಗ್ಗೆ ಮತದಾನ ಪ್ರಕ್ರಿಯೆ ಆರಂಭ ಆಗುತ್ತೆ.
ಈಗ ಸರ್.
ಮೊದಲಿಗೆ ಏನಂದ್ರೆ ಎಲ್ಲ ಅಭ್ಯರ್ಥಿಗಳ ಸಮ್ಮುಖದಲ್ಲಿ ಮತಪೆಟ್ಟಿಗೆನ ಅವ್ರಿಗೆ ತೋರಿಸಿ ಎಲ್ಲ ಇದು ಮಾಡಿ ಸೀಲ್ ಮಾಡಿ ಮತದಾನಕ್ಕೆ 8 ಗಂಟೆಯಿಂದ ಚಾಲನೆ. 7:30 ಹೊತ್ತಿಗೆ ಅವರು ಅಭ್ಯರ್ಥಿಗಳು ಬಂದಿರಬೇಕು. ಅಭ್ಯರ್ಥಿಗಳು ಬಂದು ಅವ್ರ ಸಮ್ಮುಖದಲ್ಲೇ ಕೂಡ ಇದನ್ನ ಬಾಕ್ಸನ್ನು ಓಪನ್ ಮಾಡಿ ಅದನ್ನ ಕ್ಲೋಸ್ ಮಾಡಿ ಸೀಲ್ ಮಾಡಿ ಮತದಾನಕ್ಕೆ ಅವ್ರು 8 ಗಂಟೆ ಕರೆಕ್ಟಾಗಿ 8 ಶಾರ್ಪ್ 8 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ಶಾರ್ಪ್ ಅದ್ರಲ್ಲಿ ಒಂದು ನಿಮಿಷನೂ ಕೂಡ ಅಕಸ್ಮಾತ್ ಯಾರೋ ಇದು ಲೇಟಾಗಿ ಬಂದು ಒಂದು ನಿಮಿಷ ಆಗಿದೆ ಅಷ್ಟೇ, ಅದು ಯಾವುದಕ್ಕೂ ಇಲ್ಲ. 8ರಿಂದ 3 ಗಂಟೆ ಅಂದ್ರೆ 3 ಗಂಟೆ ಅಷ್ಟಕ್ಕೆ ಮಾತ್ರ ಅವಕಾಶ ಕೊಡ್ತೀವಿ. ಅಕಸ್ಮಾತ್ ಕ್ಯೂ ಅಲ್ಲಿ ನಿಂತಿದ್ರೆ ನಮ್ ಗೇಟ್ ಒಳಗಡೆ ಕ್ಯೂ ಅಕಸ್ಮಾತ್ ಆ ಥರ ಏನಾರು ಆಯ್ತು ಅಂತಂದ್ರೆ ಕ್ಯೂ ಇದ್ರೆ ಅಲ್ಲಿಗೆ ಅವಕಾಶ ಕೊಡ್ತೀವಿ.
ಅವಕಾಶ.
ಅದಾದ್ಮೇಲೆ ಗೇಟ್ ಹಾಕಿದ್ಮೇಲೆ ಯಾರಿಗೂ ಕೂಡ ಅವಕಾಶ ಕೊಡಲ್ಲ.
ಅಷ್ಟರೊಳಗಡೆನೆ ಬಂದು ಎಲ್ಲರೂ ಕೂಡ ಮತದಾನ ಮಾಡಬೇಕು, ಆಯ್ತಾ? ಅದಾದ್ಮೇಲೆ ಇಲ್ಲಿ ಸರೌಂಡಿಂಗ್ ಅಲ್ಲಿ ಯಾರು ಕೂಡ ಮತಯಾಚನೆ ಮಾಡಂಗಿಲ್ಲ ಇಲ್ಲಿ.
ಮಾಡಂಗಿಲ್ಲ.
ಅಲ್ಲಿ ಬ್ಯಾರಿಕೇಡ್ ಹಾಕಿರ್ತೀವಿ, DDP ಆಫೀಸಿಂದ ಪಕ್ಕದಲ್ಲಿ ಅಲ್ಲಿ ಬ್ಯಾರಿಕೇಡ್ ಹಾಕಿದೀವಿ. ಆ ಬ್ಯಾರಿಕೇಡ್ ಇಂದ ಆ ಕಡೆಗೆ ಅವ್ರು ಏನ್ ಬೇಕಾದ್ರೆ ಇದು ಮಾಡ್ಕೋಬಹುದು. ಅದರಿಂದ ಈ ಕಡೆಗೆ ಯಾರು ಕೂಡ ಮತಯಾಚನೆ ಮಾಡೋದಾಗ್ಲಿ ಬೇರೆ ತರದ ಯಾವ್ದನ್ನು ಕೂಡ ಏನು ಮಾಡಂಗಿಲ್ಲ. ಒಳಗಡೆಗೆ ಯಾರು ಕೂಡ ಎಂಟ್ರಿ ಇಲ್ಲ. ಮತದಾನಕ್ಕೆ ಬರೋಕ್ ಮಾತ್ರ ಅಷ್ಟೇ ಒಳಗಡೆ ಬರ್ಬೇಕಷ್ಟೇ. ಅದ್ರ ಬಿಟ್ರೆ ಅಲ್ಲಿ ಯಾರು ಕೂಡ ಒಳಗಡೆ ಬರಂಗಿಲ್ಲ. ಮತದಾನಕ್ಕೆ ಬರ್ಬೇಕಾದ್ರೆ ಕಡ್ಡಾಯವಾಗಿ ಗುರುತಿನ ಚೀಟಿನ ಕಡ್ಡಾಯವಾಗಿ ತರಬೇಕು ಅವರು. ಇಲ್ಲ ನಿಮ್ದ್ರಲ್ಲಿ ಅಲ್ಲೇ ಇದೆ ನೋಡ್ಕೊಳ್ಳಿ, ಅವು ಯಾವ್ದು ಇಲ್ಲ ಕಡ್ಡಾಯ. ಯಾಕಂದ್ರೆ ಪತ್ರಕರ್ತರು ಅಂತ ಅಂದ್ಮೇಲೆ ಅವ್ರ ಕಾರ್ಡ್ ಇರಲೇಬೇಕು, ಇದ್ದೇ ಇರುತ್ತೆ.
ಜೊತೆಗೆ ಸಮಯಾವಕಾಶ ಸಾಲಲ್ಲ, ಅದೆಲ್ಲ ಚೆಕ್ ಮಾಡ್ತಾ
ಸಾಲಲ್ಲ.
ಇದು ಪ್ರಸಕ್ತ ವರ್ಷದ್ದು.
ಕೂತ್ಕೊಳ್ಳೋದಕ್ಕೆ.
ಪ್ರಸಕ್ತ ವರ್ಷದ್ದು ಕಾರ್ಡ್ ತರಬೇಕು.
ಮೊಬೈಲ್ ಆಗುತ್ತಾ ಅದರಲ್ಲಿ?
ಸರ್, ಕಾರ್ ಎರಡ ಒಂದ?
ಆ
ಮೊಬೈಲ್ ಇದ್ರೂ ಆಗುತ್ತಾ ಅದು ಕಾಪಿ?
ಇಲ್ಲ, ಅವೆಲ್ಲ ನೋಡೋಕ್ಕಾಗಲ್ಲ, ಕಾರ್ಡ್ ತರಬೇಕು.
ಇಲ್ಲ ಇಲ್ಲ, ಕಾರ್ಡ್ ತಗೊಬರ್ಲಿ, ಒಂದ್ ಕಾರ್ಡ್
ಸರ್, ಕಾರ್ ಎರಡ ಒಂದ?
ಒಂದೇ.
ತರಲಿ.
ಅಲ್ಲ, ಕೆಲವು ಸಲ ಮನೇಲೇ ಬಿಟ್ಟು ಬಂದಿರುತ್ತೆ, ಏನೋ ಸಮಸ್ಯೆ ಆಗಿರುತ್ತೆ.
ಅಲ್ಲಲ್ಲ, ಅದಕ್ಕೆ ಇವತ್ತೇ ಹೇಳ್ತಿದ್ವಲ್ಲ, ನಾಳೆ ಮತದಾನ ಇರೋದಲ್ವಾ ಇವತ್ತು.
ನಾಳೆ ಮತದಾನ ಅಂತಾನೆ 2 ತಿಂಗಳಿಂದ ಗೊತ್ತಿದೆ, ಬಿಟ್ಟು ಬರಂಗಿಲ್ಲ, ಬಿಟ್ಟು ಬರಂಗಿಲ್ಲ,
ಅಲ್ಲ, ಗೊತ್ತು, ಸಡನ್ನಾಗಿ ಒಂಚೂರು.
ಹಂಗಾಗಿ
ಕಾರ್ಡ್ ಬೇಕೇ ಬೇಕು.
ಒರಿಜಿನಲ್ ಕಾರ್ಡ್ ತೋರಿಸ್ಬೇಕು, ಒರಿಜಿನಲ್ ಕಾರ್ಡ್ ತೋರಿಸ್ಬೇಕು.
ಕಾರ್ಡ್ ಕಂಪಲ್ಸರಿ ಬೇಕೇ ಬೇಕು.
ಜೊತೆಗೆ ಯಾರಾದರೂ.
ಕಾರ್ಯಕ್ರಮದಲ್ಲಿ ಚುನಾವಣಾಧಿಕಾರಿಗಳು ರಾಜೇಶ್ ಮತ್ತು ಮೋಹನ್ ಕುಮಾರ್ ಅವರೊಂದಿಗೆ ರಾಜ್ಯ ಚುನಾವಣಾಧಿಕಾರಿ ಟೆಲೆಕ್ಸ್ ರವಿ, ಪತ್ರಕರ್ತರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಜಿಲ್ಲಾ ಪತ್ರಕರ್ತರು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಸ್ಕೌಟ್ಸ್ ಅಂಡ್ ಗೈಡ್ ಸದಸ್ಯರು ಹಾಗೂ ಜಿಲ್ಲಾಡಳಿತದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.